ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕುಂಡಲಿನಿ ಜರ್ನಿಯಲ್ಲಿ ಸಾಗೋದಕ್ಕಿಂತ ಮೊದಲು ಕೆಲವೊಂದು ತಯಾರಿಗಳನ್ನು ಮಾಡಿಕೊಳ್ಳೋದ್ರ ಮೂಲಕ ನಮ್ಮ ಕುಂಡಲಿನಿ ಜರ್ನಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಅದೇನು ವಿಚಾರ ಅಂತ ನೋಡೋಣ. ಹಾಗೆಯೇ ಕೆಲವು ಜನ ಕಮೆಂಟ್ಸಲ್ಲಿ ಕೇಳಿರುವಂಥ ಕ್ವಶನ್ನು ಅಂದರೆ ಏಕಾಗ್ರತೆ ಬರಲ್ಲ, ಮತ್ತು ಧ್ಯಾನಕ್ಕೆ ಕೂತ್ಕೊಂಡಾಗ ನಿದ್ದೆ ಬಂದ ಆ ಥರ ಫೀಲ್ ಆಗುತ್ತೆ, ಬಂದಿರೋ ಥರ ಒಂಥರ ಲೇಝಿ ಥರ ಫೀಲ್ ಆಗುತ್ತೆ, ಈ ಥರದ್ದೆಲ್ಲ ಕಮೆಂಟ್ಸನ್ನು ನೋಡಿ ಅದಕ್ಕೆ ಉತ್ತರವಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಕೊನೆ ತನಕ ನೋಡಿ. ನಾವು ದಿನನಿತ್ಯದ ಜೀವನದಲ್ಲಿ ಹಲವಾರು ಬಾರಿ ಸಮಸ್ಯೆ ನಮ್ಮ ಮೂಡ್ ಅಂತ ಭಾವಿಸ್ತೀವಿ. ಅಂದರೆ ಆ ಕೆಲಸ ಮಾಡೋಕ್ಕೆ ಮೂಡಿಲ್ಲ, ಈ ಕೆಲಸ ಮಾಡೋಕ್ಕೆ ಮೂಡಿಲ್ಲ, ಇವತ್ತ್ಯಾಕೋ ಮೂಡಿಲ್ಲ, ಈ ಥರದ್ದು ಮಾತು ಎಲ್ಲರ ಬಾಯಲ್ಲಿ ಬರುತ್ತೆ ಸಾಮಾನ್ಯವಾಗಿ. ಆದರೆ ಇದರ ಮೂಲ ಏನು ಅಂತ ನೋಡಿದರೆ ಇದು ಶಕ್ತಿಯ ಕೊರತೆ. ಶಕ್ತಿ ಕಡಿಮೆ ಆದಾಗ ಕೆಲಸ ಮಾಡಲು ಮನಸ್ಸು ಬರೋದಿಲ್ಲ. ಸಣ್ಣ ವಿಷಯಕ್ಕೂ ಕೋಪ, ಕಾರಣವಿಲ್ಲದೆ ಭಯ, ಧ್ಯಾನಕ್ಕೆ ಕುಳಿತರೆ ರೆಸ್ಟ್ಲೆಸ್ ಆಗೋದು, ಆಲಸ್ಯ, ದೇವರ ಹೆಸರು, ನಾಮಜಪ ಅಥವಾ ಕಡೆ ಪಕ್ಷ ಒಂದು ದೀಪ ಹಚ್ಚೋದಕ್ಕೂ ಬೇಸರ. ಇದು ಆಧ್ಯಾತ್ಮಿಕ ಬ್ಲಾಕೇಜ್ ಅಲ್ಲ, ಪ್ರಾಣಶಕ್ತಿಯ ಕೊರತೆ. ನಾವು ಆಧ್ಯಾತ್ಮಿಕ ಸಾಧನೆ ಅಥವಾ ಕುಂಡಲಿನಿ ಜಾಗೃತಿಗೆ ಮೊದಲು ಶಕ್ತಿಯನ್ನು ಹೆಚ್ಚಿಸುವ ಜೀವನ ಶೈಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಆಹಾರ ಮತ್ತು ನಿದ್ರೆ ಸಾಧಕನ ಫೌಂಡೇಶನ್ನು. ಆಹಾರ ಯಾಕೆ ಮುಖ್ಯ ಆಗುತ್ತೆ ಅಂತ ನೋಡಿದ್ರೆ, ಆಹಾರದಿಂದ ದೇಹಕ್ಕೆ ಶಕ್ತಿ, ಮನಸ್ಸಿಗೆ ಗುಣ, ಪ್ರಾಣಕ್ಕೆ ಚಲನೆ. ಹಣ್ಣು, ತರಕಾರಿ, ಸಾದಾ ಅನ್ನ, ಕಡಿಮೆ ಎಣ್ಣೆ, ಕಡಿಮೆ ಮಸಾಲೆ, ಈ ಥರ ಆಹಾರದಿಂದ ಮೈಂಡು ಶಾಂತವಾಗುತ್ತೆ. ರಾಜಸಿಕ ಆಹಾರ ಮತ್ತು ತಾಮಸಿಕ ಆಹಾರ, ಹೆಚ್ಚು ಮಸಾಲೆ ಇರುವಂಥ ಜಂಕ್ ಫುಡ್ಡು ತಿಂತಾ ಇದ್ದರೆ ಧ್ಯಾನದಲ್ಲಿ ಕೂತ್ಕೊಳ್ಳೋದಕ್ಕೆ ಆಗಲ್ಲ. ನಮ್ಮ ದಿನಪೂರ್ತಿ ಚಿಂತನೆ, ಕೆಲಸ, ಒತ್ತಡ, ಭಾವನೆಗಳು ಇವೆಲ್ಲವೂ ನರಮಂಡಲದ ಮೇಲೆ ಒತ್ತಡ ತರುತ್ತೆ. ನಿದ್ರೆಯ ಸಮಯದಲ್ಲಿ ಮೆದುಳಲ್ಲಿ ಇರುವಂಥ ನ್ಯೂರಾನ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ, ಸ್ಟ್ರೆಸ್ಸು ಸಿಗ್ನಲು ಕಡಿಮೆ ಆಗುತ್ತೆ. ಇದಕ್ಕೆ ನರ್ವ್ಸ್ ಸಿಸ್ಟಮ್ ರೀಸೆಟ್ ಅಂತ ಹೇಳ್ತಾರೆ. ಸಾಧನೆ ಮಾಡುವ ಸಾಧಕರಿಗೆ ಶಾಂತ ಮನಸ್ಥಿತಿ ಅಗತ್ಯ. ಮೆದುಳಿನ ವಿಷಪದಾರ್ಥ ಶುದ್ಧಿ, ಇದು ವೈಜ್ಞಾನಿಕ ದೃಷ್ಟಿಯಿಂದ ತುಂಬ ಮುಖ್ಯ. ನಾವು ಎಚ್ಚರವಾಗಿರುವಾಗ ಮೆದುಳಿನ ಆ್ಯಕ್ಟಿವಿಟಿ ಹೆಚ್ಚಿರುತ್ತೆ. ಅನಾವಶ್ಯಕ ರಾಸಾಯನಿಕ ಅವಶೇಷ ಮೆದುಳಿನೊಳಗೆ ನಿಧಾನವಾಗಿ ಸೇರುತ್ತೆ.
ಇದು ಗಾಢ ನಿದ್ರೆಯಲ್ಲಿದ್ದಾಗ ನಮ್ಮ ದೇಹದಲ್ಲಿ ಲಿಂಫ್ಯಾಟಿಕ್ ವ್ಯವಸ್ಥೆ ದೇಹದ ಮಲಿನ ಪದಾರ್ಥಗಳನ್ನು ಹೇಗೆ ಹೊರಗಡೆ ತೆಗೆದು ಹಾಕುತ್ತೆಯೋ ಹಾಗೆ ಅದೇ ರೀತಿ ಮೆದುಳಿಗೆ ಒಂದು ವಿಶೇಷ ಶುದ್ಧೀಕರಣ ವ್ಯವಸ್ಥೆ ಇದೆ. ಅದನ್ನು ಗ್ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ಕರೀತಾರೆ. ವಿಶೇಷವಾಗಿ ಗಾಢ ನಿದ್ರೆ ಸಮಯದಲ್ಲಿ ಮಾತ್ರ ಹೆಚ್ಚು ಸಕ್ರಿಯವಾಗುತ್ತೆ. ಮೆದುಳಿನ ಕ್ಲೀನಿಂಗ್ ಸಿಸ್ಟಮ್ ಹಾಗೆ ಕೆಲಸ ಮಾಡುತ್ತೆ ಇದು. ಗಾಢ ನಿದ್ರೆಯಲ್ಲಿದ್ದಾಗ ಮೆದುಳಿನ ಕೋಶಗಳು ಸ್ವಲ್ಪ ಕುಗ್ಗತ್ತೆ. ಇದರಿಂದ ಕೋಶಗಳ ಮಧ್ಯೆ ಇರುವ ಜಾಗ ಹೆಚ್ಚಾಗುತ್ತೆ. ಇದರಿಂದ ಮೆದುಳಿನ ಒಳಭಾಗದಲ್ಲಿ CSF ಅನ್ನುವ ದ್ರವ ಹರಿದು ಸೇರುವ ಮಲಿನ ಕಣಗಳನ್ನು ತೆಗೆದು ವಿಷ ಪದಾರ್ಥಗಳನ್ನು ಹೊರಗೆ ಕಳಿಸುತ್ತೆ. ಸರಳವಾಗಿ ಹೇಳುವುದಾದರೆ, ನಾವು ಗಾಢವಾಗಿ ನಿದ್ರೆ ಮಾಡಿದಾಗ ಮೆದುಳು ತನ್ನನ್ನು ತಾನು ತೊಳೆದುಕೊಳ್ಳುತ್ತೆ. ಸೊ ನಿದ್ರೆ ಅನ್ನೋದು ರೆಸ್ಟ್ ಮಾತ್ರ ಅಲ್ಲ, ಪ್ರಾಣಶಕ್ತಿಯ ರೀಚಾರ್ಜ್. ಡೀಪ್ ಸ್ಲೀಪ್ ಅಂದರೆ ಗಾಢ ನಿದ್ರೆಯಲ್ಲಿ ನಿಧಾನ ಆಗುತ್ತೆ, ಹಾರ್ಟ್ ರೇಟು ನಿಧಾನವಾಗುತ್ತೆ. ಮತ್ತು ನೆಕ್ಸ್ಟ್ ಡೇ ನಿಮಗೆ ಜಪದಲ್ಲಿ ಅಥವಾ ಧ್ಯಾನದಲ್ಲಿ ಬೇಗ ರಿಸಲ್ಟ್ ಬರುತ್ತೆ, ಏಕಾಗ್ರತೆ ಹೆಚ್ಚಾಗುತ್ತೆ. ಆದ್ದರಿಂದ ಸಾಧಕ ಬ್ರಹ್ಮ ಮುಹೂರ್ತದಲ್ಲಿ ಎದ್ದಾಗ ಫ್ರೆಶ್ ಫೀಲ್ ಆಗುತ್ತೆ. ನಿದ್ರೆಯ ಕೊರತೆ ಇದ್ದಾಗ ಸ್ಪಷ್ಟವಾಗಿ ಯೋಚಿಸೋದಕ್ಕೆ ಆಗೋದಿಲ್ಲ, ಮೈಂಡು ಒಂಥರ ರೆಸ್ಟ್ಲೆಸ್ ಫೀಲ್ ಆಗ್ತಾ ಇರುತ್ತೆ. ಹಾಗೆಯೇ ಆಲಸ್ಯ, ಹೆಚ್ಚು ಆಲಸ್ಯದಿಂದ ಇರೋ ಥರ ಆಗುತ್ತೆ. ಸರಿಯಾಗಿ ನಿದ್ದೆ ಇಲ್ಲದೆ ಸ್ಮರಣಶಕ್ತಿ ಮಂದವಾಗುತ್ತೆ, ಓದಿದ್ದು ನೆನಪಿರಲ್ಲ, ಹೊಸ ವಿಷಯ ಗ್ರಹಿಸಿಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸಾಧಕನಿಗೆ ಇದು ದೊಡ್ಡ ಅಡ್ಡಿಯಾಗುತ್ತೆ. ನಿದ್ರೆ ಕೊರತೆ ಇದ್ದರೆ ಮನಸ್ಸು ಮಂಜು ಮುಸುಕಿದ ಹಾಗೆ ಇರುತ್ತೆ, ನಿರ್ಧಾರ ಗೊಂದಲ ಆಗುತ್ತೆ, ಧ್ಯಾನ ಡೀಪ್ ಆಗೋದಿಲ್ಲ. ಆದ್ದರಿಂದ ಸಾಧಕನಿಗೆ ನಿದ್ರೆ ಕೂಡ ಒಂದು ಸಾಧನೆಯೇ. ಸುರಕ್ಷಿತವಾಗಿ ಕುಂಡಲಿನಿ ಜರ್ನಿಯಲ್ಲಿ ಸಾಗಬೇಕಾದ್ರೆ ಬೇಕಾಗುವ ತಯಾರಿಗಳು ಯಾವುದು ಅಂತ ನೋಡಿದರೆ, ಸಾತ್ವಿಕ ಆಹಾರ ಮತ್ತು ದುರ್ವ್ಯಸನ ಬಿಡಬೇಕಾಗತ್ತೆ. ಆಲ್ಕೋಹಾಲು ಅಥವಾ ಸ್ಮೋಕಿಂಗು ಆ ಥರದ್ದು ಅದನ್ನೆಲ್ಲ ಬಿಟ್ಟರೆ ಒಳ್ಳೆಯದು. ನಿಯಮಿತ ಜೀವನ, ಪ್ರತಿದಿನ ಜಪ, ಧ್ಯಾನ, ಇದರಿಂದ ಮನಸ್ಸಿನ ಏಕಾಗ್ರತೆ ಹೆಚ್ಚುತ್ತೆ, ತಾಳ್ಮೆ ಕೂಡ ಹೆಚ್ಚಾಗುತ್ತೆ. ಪ್ರಾಣಾಯಾಮದಿಂದ ನಾಡಿ ಶುದ್ಧ ಉಂಟಾಗುತ್ತೆ, ಶುದ್ಧೀಕರಣ. ನಿಯಮಿತ ಪ್ರಾಣಾಯಾಮದ ಪ್ರಾಕ್ಟೀಸ್ ಕೂಡ ಕುಂಡಲಿನಿ ಶಕ್ತಿ ಮೇಲೆ ಏರೋದಕ್ಕೆ ಸಹಾಯವಾಗುತ್ತೆ. ಭಾವನಾತ್ಮಕ ಸಮತೋಲನ ಇರಬೇಕಾಗುತ್ತೆ. ಕೋಪದ ಮೇಲೆ ನಿಯಂತ್ರಣ, ಭಯ ನಿವಾರಣೆ, ಹಳೆಯ ನೋವನ್ನು ಹೀಲ್ ಮಾಡ್ಕೋಬೇಕಾಗುತ್ತೆ.
ಈ ಥರ ಎಲ್ಲ ಮಾಡೋದ್ರಿಂದ ಜರ್ನಿ ಇನ್ನೂ ಸುಲಭವಾಗುತ್ತೆ. ಗುರು ಮಾರ್ಗದರ್ಶನ ಇದ್ದರೆ ಏನಾದರೂ ತಪ್ಪಾದಾಗ ಕೇಳಿ ಸರಿಪಡಿಸ್ಕೊಳ್ಬೇಕಾಗ್ಬೋದು. ಅವ್ರ ಹತ್ರ ಕೇಳಿ, ಅಂದರೆ ಯಾವುದು ಈಗ ಕೆಲವೊಂದು ಡೌಟ್ಸ್ ಇರುತ್ತಲ್ಲ, ಆವಾಗ ತಯಾರಿ ಇಲ್ಲದೆ ಈ ಕುಂಡಲಿನಿ ಜರ್ನಿಯಲ್ಲಿ ಮುಂದುವರೆದಾಗ ಹಠಾತ್ ಎನರ್ಜಿ ರೈಸ್ ಆದಾಗ ಭಯ ಉಂಟಾಗುತ್ತೆ. ಆಗುವಂತಹ ಅನುಭವಗಳು ಏನು ಅಂತ ಗೊತ್ತಿಲ್ಲದೆ ಭ್ರಮೆಗೆ ಒಳಗಾಗುವಂತಹ ಪರಿಸ್ಥಿತಿ ಎದುರಾಗಬಹುದು. ಕುಂಡಲಿನಿ ಜಾಗೃತಿ ಅಂದರೆ ಸರಳ ಅನುಭವ ಅಲ್ಲ, ಧ್ಯಾನದಲ್ಲಿ ಸಣ್ಣ ವೈಬ್ರೇಷನ್ ಅಲ್ಲ, ಅಥವಾ ತಕ್ಷಣ ಆಗುವಂತಹ ಮಿರಾಕಲ್ ಕೂಡ ಅಲ್ಲ. ಇದು ನರಮಂಡಲ, ಮೆದುಳಿನ ಕಾರ್ಯವಿಧಾನ ಮತ್ತು ಚೇತನದ ಮಟ್ಟದಲ್ಲಿ ಆಗುವ ದೊಡ್ಡ ಬದಲಾವಣೆ. ಕುಂಡಲಿನಿ ಶಕ್ತಿ ಎಚ್ಚರವಾದಾಗ ಪ್ರಾಣಶಕ್ತಿ ಹರಿವು ತುಂಬ ಹೆಚ್ಚಾಗುತ್ತೆ. ಬೆನ್ನು ಮೂಳೆಯಲ್ಲಿ ಎನರ್ಜಿ ಚಲನೆ ಜಾಸ್ತಿ ಆಗುತ್ತೆ. ದೇಹ ಮತ್ತು ಮನಸ್ಸು ಸಿದ್ಧವಾಗಿಲ್ಲ ಅಂತಂದರೆ ಒತ್ತಡ ಅಂದರೆ ಟೆನ್ಷನ್ ಆಗ್ಬೋದು ಅಥವಾ ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ಮನಸ್ಸು ಸ್ಥಿರ ಇದ್ದಾಗ ಆನಂದದ ಅನುಭವ, ಮನಸ್ಸು ಅಸ್ಥಿರ ಇದ್ದಾಗ ಗೊಂದಲದ ಅನುಭವ ಉಂಟಾಗುತ್ತೆ. ನಮ್ಮನ್ನು ನಾವು ಮಾನಸಿಕವಾಗಿ ದೈಹಿಕವಾಗಿ ರೆಡಿ ಮಾಡಿಕೊಂಡಾಗ ಸಿಗುವಂತಹ ರಿಸಲ್ಟ್ ಕೂಡ ಚೆನ್ನಾಗಿಯೇ ಇರುತ್ತೆ. ಹೀಗೆ ಎಲ್ಲ ರೀತಿಯಿಂದ ಬಾಡಿ ಮನಸ್ಸನ್ನು ರೆಡಿ ಮಾಡಿಕೊಂಡು ಸಾಧನೆಯ ಪಥದಲ್ಲಿ ಸಾಗಬೇಕಾಗತ್ತೆ. ಹಾಗಂತ ಈಗ ನಿಮ್ಮ ಹಳೆಯ ಹ್ಯಾಬಿಟ್ಟು ಅದನ್ನೆಲ್ಲ ಬಿಡೋಕ್ಕೆಲ್ಲ ಆಗೋದಿಲ್ಲ ಅಂತಂದಾಗ ಒಂದೇ ಸಲ ಆಗಲ್ಲ, ಎಲ್ಲನೂ ಸ್ವಲ್ಪ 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 ಟ್ರೈ ಮಾಡಬೇಕು. ಪ್ರಯತ್ನಪೂರ್ವಕವಾಗಿ ಆದರೂ ನಾವು ಆ ದಾರಿಯಲ್ಲಿ ಹೋಗೋದಕ್ಕೆ ಟ್ರೈ ಮಾಡಬೇಕು. ಇಲ್ಲ ಅಂತಂದರೆ ಅದೇ ಅದೇ ಹ್ಯಾಬಿಟ್ಟು ಮುಂದುವರೆದ್ರೆ ಈ ಜರ್ನಿಗೆ ಕಷ್ಟ ಆಗುತ್ತೆ. ಅದರಲ್ಲಿ ಈ ಜರ್ನಿಯಲ್ಲಿ ಮುಂದುವರಿಬೇಕಾದ್ರೆ ಅದು ಯಾವುದೇ ಇರ್ಬೋದು, ಯಾವುದೇ ಹ್ಯಾಬಿಟ್ ಇರ್ಬೋದು, ಫುಡ್ಡಲ್ಲಿರ್ಬೋದು ಅಥವಾ ಆಲ್ಕೋಹಾಲು ಅಥವಾ ಸ್ಮೋಕಿಂಗು ಈ ಥರದ್ದು ಅದು ಯಾವುದೇ ಇರ್ಬೋದು, ಅದರಲ್ಲಿ ಒಂದು ಹಿಡಿತ ಸಾಧಿಸಬೇಕಾಗುತ್ತೆ. ಬಾಡಿ, ಮನಸ್ಸು ಮತ್ತು ಮನಸ್ಸನ್ನು ರೆಡಿ ಮಾಡಿಕೊಂಡು ಸಾಧನೆಯ ಪಥದಲ್ಲಿ ಸಾಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.